Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven ನೂರ ಹದಿನೇಳನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೊಂದು ಕ್ಲಿಯರ್ ಆಯಿತು, ಕೆಲವೊಂದು ಅಪ್ಡೇಟ್ಸ್ಗಳಿದೆ ನಿಮಗೆ ಕೊಡೋಕ್ಕೆ. ನಿಜವಾಗ್ಲೂ ಕೂಡ ಇಲ್ಲಿ ಎಲ್ಲವೂ ಕೂಡ ಪ್ರಿಪ್ಲ್ಯಾಂಡ್ ಅನ್ನೋದು ಗೊತ್ತಾಗ್ತಾ ಇದೆ. ತುಂಬ ಪ್ರಿಪ್ಲ್ಯಾಂಡ್ ಆಗಿದ್ದಾರೆ ಬಿಗ್ ಬಾಸ್ ಅವರು ಅನ್ನೋದು ಗೊತ್ತಾಗ್ತಾ ಇದೆ. ನೋಡೋಣ ಇದ್ರ ಬಗ್ಗೆ ನಿಮಗೆ ನನಗೆ ಗೊತ್ತಿರುವ ಮಾಹಿತಿನ ನಿಮ್ಮ ಮುಂದೆ ಹೇಳ್ತೀನಿ. ಇದಕ್ಕಿಂತ ಮುಂಚೆ ನಿಮ್ಗೊಂದು ಒಂದು ಒಂದು ವಿಷಯನ ಹೇಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಗೌತಮಿ ಜಾಧವ್ ಅವರು ಆಯಿತಾ, ಪಾಸಿಟಿವ್ ಗೌತಮಿ ಜಾಧವ್ ಅವರು ಆಯಿತಾ ಎಲಿಮಿನೇಟ್ ಆಗಿ ಹೋಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ. ಓಕೆ, ಎವ್ರಿಥಿಂಗ್ ಫೈನ್, ಅವ್ರಿಗೆ ಆಲ್ the best, ಅವ್ರ ಕೆರಿಯರಿಗೆ ತುಂಬ ಒಳ್ಳೇದಾಗಲಿ. ಬಟ್ ಅವ್ರು ತುಂಬ ಇಂಟರ್ವ್ಯೂಗಳು ಕೊಡ್ತಾ ಇದ್ದಾರೆ, ಕೊಡಿ, ನಾನು ತಪ್ಪು ಅಂತಲೇ ಹೇಳಲ್ಲ. ಗೌತಮಿ ಅವರೇ ಆಯಿತಾ, ಇದು ನಿಮ್ಮ ಲೈಫು, ನೀವು ಎಷ್ಟಾದರೂ ಇಂಟರ್ವ್ಯೂ ಕೊಡಿ, ದಿನಕ್ಕೆ ನಾಲ್ಕಲ್ಲ ಹತ್ತಲ್ಲ ನೂರು ಕೊಡಿ, ನನಗೇನು ಅದು ಬೇಜಾರಿಲ್ಲ. ಆದರೆ ಗೌತಮಿ ಅವರೇ, ನೀವು ಮೋಕ್ಷಿತ ಅವರ ಕ್ಯಾರೆಕ್ಟರ್ನ ಕೆಳಗಾಕಿ ಮಾತನಾಡೋದು, ಮೋಕ್ಷಿತ ಅನ್ಡಿಸರ್ವ್ ಅಂತ ಹೇಳೋದು, ಮೋಕ್ಷಿತ ಬಿಗ್ ಬಾಸ್ ಮನೇಲಿ ಇರಕ್ಕೆ ಲಾಯಕ್ಕಿಲ್ಲ ಅನ್ನೋದು, ಮೋಕ್ಷಿತ ಅವರು ಫೈನಲಲ್ಲಿ ಇರಕ್ಕೆ ಲಾಯಕ್ಕಿಲ್ಲ ಅನ್ನೋದು ಆಯ್ತಾ, ಲಕ್ಕಲ್ಲಿ ಅಂದರೆ ಹನುಮಂತು ಆಯ್ತಾ ಸೇವ್ ಮಾಡಿದ್ರಿಂದ ಮೋಕ್ಷಿತ ಬಿಗ್ ಬಾಸ್ ಮನೇಲಿ ಇದ್ದಾರೆ ಅನ್ನೋದು ಆಯ್ತಾ, ಇನ್ಯಾವುದು ಹಳೆಯ ಕಥೆಗಳ ಬಗ್ಗೆ ನೀವು ಮಾತನಾಡೋದು ಅದು ಯಾವುದು ನನಗಿಷ್ಟ ಇಲ್ಲ. ಗೌತಮಿ ಅವರೇ ಆಯ್ತಾ, ಹೌದು ನೀವು ಫೈನಲಲ್ಲಿ ಇರಬೇಕಿತ್ತು, ನಿಮಗೆ ಇಷ್ಟ ಆಯಿತು, ಅದೆಲ್ಲವೂ ಓಕೆ, ನೀವು ಅದು ಹೊಟ್ಟೆ ಉರಿಲಿ ಮಾತಾಡ್ತಿದ್ದೀರ ಅದೆಲ್ಲದೂ ಓಕೆ. ಬಟ್ ಒಂದು ಇಂಟರ್ವ್ಯೂಲ್ಲಿ ಕೂತ್ಕೊಂಡು ಮೋಕ್ಷಿತನ ಬಗ್ಗೆ ಯಾಕೆ ಮಾತಾಡ್ತಿದ್ದೀರಾ? ಬಿಟ್ಬಿಡಿ, ನಿಮಗೆ ಮೋಕ್ಷಿತನ ಕಂಡ್ರೆ ಇಷ್ಟ ಇಲ್ವಲ್ಲ, ಅದು ಆ ವಿಷಯದಲ್ಲಿ ಬಿಟ್ಬಿಟ್ರೆ ತುಂಬ ಒಳ್ಳೇದು ಅಂತೀನಿ. ಒಟ್ಟಾರೆಯಾಗಿ ನೀವು ಏನು ಮಾಡ್ತಿದ್ದೀರಾ ಅಂತಂದರೆ, ನೀವು ನ್ಯೂಸ್ ಚಾನಲ್ ಕೂತ್ಕೊಂಡು ಆಯಿತಾ, ಒಟ್ಟಾರೆ ನೀವು ಏನು ಮಾಡ್ತಿದ್ದೀರಾ ಅಂತ ಹೇಳೋದಾದರೆ ಟೋಟಲಿ ಮೋಕ್ಷಿತವ್ರ ಕ್ಯಾರೆಕ್ಟರ್ನ ಡ್ಯಾಮೇಜ್ ಮಾಡಕ್ಕೆ ನೋಡ್ತಾ ಇದ್ದೀರಾ. ನಿಮಗೆ ಮೋಕ್ಷಿತವ್ರ ಕಂಡ್ರೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ಬೇಡ, ಮಾತಾಡೋದೇ ಬೇಡ. ನೀವು ಮೋಕ್ಷಿತವ್ರ ಬಗ್ಗೆ ನಿಮ್ಮ ಸರ್ಟಿಫಿಕೇಟ್ ಏನಿದೆ ಅದು ನಿಜವಾಗ್ಲೂ ಮೋಕ್ಷಿತನಿಗೆ ಬೇಕಾಗಿಲ್ಲ. ನೀವು ಮಾತಾಡಿ, ನೀವು ನೂರಲ್ಲ ಸಾವಿರ ಇಂಟ್ರೂ ಕೊಡಿ, ನನಗೇನಾದ್ರು ಬೇಜಾರಿಲ್ಲ. ಆದರೆ ಮೋಕ್ಷಿತ ಅನ್ಡಿಸರ್ವ್ ಅಂತ ನೀವು ಹೇಳೋದಿದೆಯಲ್ಲ, ಅದು ತುಂಬ ನಂಗೆ ನಗು ಬರುತ್ತೆ. ಯಾಕೆಂದರೆ ಮೋಕ್ಷಿತ ಡಿಸರ್ವ್ ಆಗಿರೋದಕ್ಕೆ ಬಿಗ್ ಬಾಸ್ ಮನೇಲಿ ಇರೋದು, ಮೋಕ್ಷಿತ ಡಿಸರ್ವ್ ಆಗೇನೆ ಆಯಿತಾ ಅವ್ರನ್ನ ಬಿಗ್ ಬಾಸ್ ಅವರು ಇಷ್ಟು ದಿನ ಬಿಗ್ ಬಾಸ್ ಮನೇಲಿ ಇಟ್ಕೊಂಡಿರೋದು. ನೀವು ಏನೇ ಇಂಟ್ರೂ ಕೊಡಿ, ಏನೇ ಮಾಡಿ, ಬಟ್ ಮೋಕ್ಷಿತನ ಬಗ್ಗೆ ಮಾತನಾಡೋದಕ್ಕೆ ಒಂದು ಸ್ವಲ್ಪ ಎಚ್ಚರದಿಂದ ಮಾತನಾಡಿ, ತುಂಬ ತಪ್ಪು. ನಮಗೆ ನಿಮ್ಮ ಮೇಲೆ ಗೌರವ ಇದೆ ಆಯಿತಾ ಗೌತಮಿಯವರೇ, ಆ ಗೌರವನ ಆಯಿತಾ ಕಳ್ಕೋಬೇಡಿ ಅಂತೀನಿ. ಯಾಕೆಂದರೆ ನಿಮಗೆ ತುಂಬ ತಿಳುವಳಿಕೆ ಇದೆ, ನೀವು ಎಲಿಮಿನೇಟ್ ಆದ್ಮೇಲೆ ಮುಗೀತು. ನೀವೀಗ ಒಂದು ಇಂಟ್ರ್ಯೂ ಕೊಡ್ತಾ ಇದ್ದೀರಾ ಆಯಿತಾ, ಎಲ್ಲ ಚಾನಲಲ್ಲೂ ಆದ್ರೂ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಪಾಸಿಟಿವ್ ಆಗಿ ಮಾತಾಡಿ. ಯಾಕೆಂದ್ರೆ ನೀವು ತುಂಬ ಪಾಸಿಟಿವ್ ತಾನೆ, ಪಾಸಿಟಿವ್ನ ಶಿಖರ ತಾನೆ, ನೀವು ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡೋ ವ್ಯಕ್ತಿ ತಾನೆ, ಯಾಕೆ ಈ ನೆಗೆಟಿವ್? ಇದು ತುಂಬ ಆಯಿತಾ ನನಗೆ ಯಾಕೆ ನಂಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಗೌತಮಿಯವರೇ. ನೋಡಿ, ಇದು ಇದು ತಪ್ಪು ಅಂತ ನಾನು ಹೇಳ್ತೀನಿ, ನಿಮಗೂ ಹಂಗನ್ಸಿದ್ರೆ ಕಮೆಂಟ್ ಮಾಡಿ. ಓಕೆ, ಪ್ರೋಮಕ್ಕೆ ಬರೋಣ. ಪ್ರೋಮಕ್ಕೆ ಬಂದರೆ ನಿಜವಾಗ್ಲೂ ಸ್ನೇಹಿತರೆ ಇದು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಆಯಿತಾ. ನಿಮ್ಗೊಂದು ದೊಡ್ಡ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ಈ ಪ್ರೋಮೋ ನೋಡಿದಾಗ ಏನನ್ಸುತ್ತೆ ಗೊತ್ತಾ, ಇಲ್ಲಿ ಎಲ್ಲವೂ ಕೂಡ ಪ್ರಿಪ್ಲ್ಯಾಂಡ್ ಅಂತ ಅನ್ನಿಸ್ತಾ ಇದೆ. ತ್ರಿವಿಕ್ರಮ್ ಅವರು ತ್ರಿವಿಕ್ರಮ್ ಅವ್ರ ಬಗ್ಗೆ ನಮ್ಮ ಬಿಗ್ ಬಾಸ್ ಅವ್ರು ಹೇಳಿದ್ದಿರ್ಬೋದು, ಅದೇ ರೀತಿ ಮೋಕ್ಷಿತ ಬಗ್ಗೆ ಹೇಳಿದ್ದಿರ್ಬೋದು. ಅಂದರೆ ತುಂಬ ಆಯಿತಾ ಎಲ್ಲವೂ ಕೂಡ ಒಂದಕ್ಕೊಂದೆಲ್ಲ ಲಿಂಕ್ ಆಗ್ತಾ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಹನುಮಂತು ಬಿಗ್ ಬಾಸ್ ಕನ್ನಡ ಚರಿತ್ರೆಯಲ್ಲಿ ಆಯಿತಾ ಯಾವ ಸೀಸನಲ್ಲೂ ಕೂಡ ಒಂದು ಗ್ರಾಮೀಣ ಪ್ರತಿಭೆ ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ಒಂದು ಗ್ರಾಮೀಣ ಪ್ರತಿಭೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಿದೆ. ಹಾಗಾಗಿ ನಮ್ಮ ಹನುಮಂತು ಒಂದು ಗ್ರಾಮೀಣ ಪ್ರತಿಭೆಯಾಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಇಲ್ಲಿ ಎಲ್ಲವೂ ಕೂಡ ಪ್ರಿಪ್ಲ್ಯಾಂಡ್ ಅಂತ ಅನ್ನಿಸ್ತಾ ಇದೆ. ತ್ರಿವಿಕ್ರಮ್, ಮೋಕ್ಷಿತ, ಹನುಮಂತು ಈ ಮೂರೂ ಜನ ಕೂಡ ನಿಜವಾಗ್ಲೂ ಫೈನಲ್ ಸ್ಟೇಜ್ ಮೇಲೆ ಇರ್ತಾರೆ. ಹನುಮಂತುಗೆ ಗೆಲ್ಲುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಕಾಣ್ತಾ ಇದೆ ನನಗೆ. ನನಗನ್ಸೋ ಪ್ರಕಾರವಾಗಿ ತ್ರಿವಿಕ್ರಮ್ ಅದೇ ರೀತಿ ಹನುಮಂತು ಇವಿಬ್ರು ಇಬ್ರು ಕೂಡ ಎರಡು ನಮ್ಮ ಸುದೀಪ್ ಸರ್ ಅವ್ರ ಕಣ ಕೈಯಲ್ಲಿ ಎರಡು ಕೈಯಾಗಿರ್ತವೆ. ಹನುಮಂತು ವಿನ್ ಆಗ್ತಾನೆ ಅಂತ ಅರ್ಥ ಆಗ್ತಾ ಇದೆ. ಅಂದರೆ ಗ್ರಾಮೀಣ ಪ್ರತಿಭೆ ಅಂತೇಳಿ ನಮ್ಮ ಬಿಗ್ ಬಾಸ್ ಅವರೇ ಆಯ್ತಾ ಒಂದು ಮೆನ್ಷನ್ ಮಾಡೋ ರೀತಿ, ಅಂದರೆ ಬಿಗ್ ಬಾಸ್ ಚರಿತ್ರೆಯಲ್ಲಿ ಒಂದು ಗ್ರಾಮೀಣ ಪ್ರತಿಭೆ ಬಂದಿರೋದು ಇದೇ ಫಸ್ಟು. ಹಾಗಾಗಿ ಗ್ರಾಮೀಣ ಪ್ರತಿಭೆ ನಮ್ಮ ಹನುಮಂತನ ಬಿಗ್ ಬಾಸ್ ಅವ್ರು ಗೆಲ್ಲಿಸ್ತಾರ ಅನ್ನೋದು ನನಗೇನೋ ಒಂದು ಕಾಡ್ತಿರುವ ಪ್ರಶ್ನೆ. ಯಾಕೆಂದರೆ ಪ್ರಶಾಂತ್ ಅವರು ನಿಮಗೆ ಗೊತ್ತಿರಬೇಕು ಆಯಿತಾ, ಬಿಗ್ ಬಾಸ್ ತೆಲುಗು ಅಲ್ಲಿ ಒಬ್ಬ ಗ್ರಾಮೀಣ ಪ್ರತಿಭೆ, ಒಬ್ಬ ರೈತ, ಅವನನ್ನ ನಮ್ಮ ಬಿಗ್ ಬಾಸ್ ಅವರು ವಿನ್ ಮಾಡಿದ್ರು. ಪಲ್ಲವಿ ಪ್ರಶಾಂತ್ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಒಬ್ಬ ಗ್ರಾಮೀಣ ಪ್ರತಿಭೆ, ಒಂದು ಆಯ್ತಾ ರೈತಾಪಿ ಕುಟುಂಬದ ಯುವಕ, ಅವನನ್ನ ನಮ್ಮ ಬಿಗ್ ಬಾಸ್ ಅವರು ವಿನ್ ಮಾಡಿದ್ರು. ಹಾಗಾಗಿ ಇದೇ ಗ್ರಾಮೀಣ ಪ್ರತಿಭೆ ಆಗಿರುವಂತಹ ನಮ್ಮ Hanumanthu Bigg Boss Kannada season eleven ಟ್ರೋಫಿನ ಹಿಡಿತಾರೆ ಅಂತ ನಂಗೆ ಅನಿಸ್ತಾ ಇದೆ. ಉತ್ತರ ಕರ್ನಾಟಕದ ಹುಲಿ ನಮ್ಮ ಹನುಮಂತ. ಹಾಗಾಗಿ ಈ ಗ್ರಾಮೀಣ ಪ್ರತಿಭೆಗೆ ಆ ಟ್ರೋಫಿ ಸಿಗುತ್ತಾ ಅಂತ ನನಗೆ ಅನ್ನಿಸ್ತಾ ಇದೆ. ಕಾರಣ ಇಷ್ಟೇ, ಇಲ್ಲಿ ತ್ರಿವಿಕ್ರಮ್ ಕೂಡ ಆಯ್ತಾ ಒಳ್ಳೆ ಬೆಟ್ರಾಗಿ ಗೇಮ್ ಆಡಿದ್ದಾರೆ, ಮೋಕ್ಷಿತ ಕೂಡ ಒಳ್ಳೆ ಬೆಟ್ರಾಗಿ ಗೇಮ್ ಆಡಿದ್ದಾರೆ, ಅದೆಲ್ಲವೂ ಓಕೆ. ಆದರೆ ಇಲ್ಲಿ ಯಾಕೆ ಬಿಗ್ ಬಾಸ್ ಅವರ ಒಲವು ನಮ್ಮ ಹನುಮಂತನ ಕಡೆ ಇದೆ ಅಂತ ಗೊತ್ತಾಗ್ತಾ ಇದೆ. ನನಗೆ ನಾನು ನಿಮಗೆ ಒಂದು ಚಿಕ್ಕದಾಗಿ ಕೆಲವೊಂದು ವಿಷಯಗಳನ್ನ ಹೇಳ್ತಾ ಬರ್ತೀನಿ. ಇಲ್ಲಿ ಎಲ್ಲವೂ ಕೂಡ ಪ್ರಿಪ್ಲ್ಯಾಂಡ ಅಂತ ಅನ್ನೋದಾದರೆ ಖಂಡಿತವಾಗೂ ಪ್ರಿಪ್ಲ್ಯಾಂಡೇ. ಓಕೆ, ನಾವು ಹಾಕುವ ಓಟುಗಳಿಗೆ ಮರ್ಯಾದೆ ಇಲ್ವ ಅಂದರೆ ಖಂಡಿತವಾಗೂ ನಾವು ಹಾಕುವ ಓಟುಗಳಿಗೆ ಮರ್ಯಾದೆ ಇದೆ. ಹನುಮಂತನ ಬಗ್ಗೆ ನನಗೆ ಯಾರೋ ಒಂದು ವಿಷಯ ಹೇಳಿದ್ದು ನನಗೆ ಹನುಮಂತನ ಬಗ್ಗೆ, ನಾನು ಅದನ್ನು ಓಪನ್ ಆಗಿ ಹೇಳ್ತೀನಿ. ಮೇಡಮ್, ಹನುಮಂತನಿಗೆ ಆಯ್ತಾ ಜನ ಓಟ್ ಹಾಕ್ತಿರೋದು ಅವನು ಗ್ರಾಮೀಣ ಪ್ರತಿಭೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಹಳ್ಳಿಯ ಹುಡುಗ ಅಂತ ಬಿಗ್ ಬಾಸ್ ಮನೆಯಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಬದುಕಿ ತೋರಿಸಿದಾನೆ. ಒಬ್ಬ ಮನುಷ್ಯ ಹಿಂಗೆ ಸಾಮಾನ್ಯವಾಗೂ ಬದುಕ್ಬೋದು ಆಯ್ತಾ, ಒಂದು ಶರ್ಟು ಪಂಚೆ ಹಾಕೊಂಡು ಅವ್ನು ಹೆಂಗ್ ಬೇಕಾದ್ರೂ ಎಲ್ಲಿ ಯಾವ ಸ್ಥಾನದಲ್ಲಿ ಬೇಕಾದ್ರೂ ನಿಂತ್ಕೋಬೋದು. ಮರ್ಯಾದೆ ಅನ್ನೋದು ಬಟ್ಟೆಲಿಲ್ಲ ಮೇಡಮ್, ಮರ್ಯಾದೆ ಅನ್ನೋದು ಬಟ್ಟೆಲಿಲ್ಲ, ಮನ್ಸಲ್ಲಿರೋದು. ಪ್ರತಿಭೆ ಅನ್ನೋದು ಬಟ್ಟೆಲಿಲ್ಲ, ಅವನ ವ್ಯಕ್ತಿತ್ವ ವ್ಯಕ್ತಿತ್ವದಲ್ಲಿರೋದು. ಆ ವ್ಯಕ್ತಿತ್ವನ ಬಟ್ಟೆ ಮುಖಾಂತರ ಅಳೆಯುವಂಥ ಜನಗಳಿಗೆ ವ್ಯಕ್ತಿತ್ವವನ್ನು ಅವ್ರು ಹಾಕೊಳ್ಳೋ ಬಟ್ಟೆಯಿಂದ ಛೀ ಅವ್ರಂಥ ಬಟ್ಟೆ ಹಾಕಿದ್ದಾರೆ, ಛೀ ಇಂಥ ಬಟ್ಟೆ ಹಾಕಿದ್ದಾರೆ, ಅವ್ರು ಆಗಿದ್ದಾರೆ ಈಗಿದ್ದಾರೆ ಅಂತ ಅಣುಗ್ಸೋ ಜನಕ್ಕೆ ನಮ್ಮ ಹನುಮಂತ ಉತ್ತರ ಕೊಟ್ಟಿದ್ದಾನೆ. ಒಂದು ಹಳೆ ಪಂಚೆ ಶರ್ಟ್ ಹಾಕೊಂಡು ಅಂಥ ದೊಡ್ಡ ರಿಯಾಲಿಟಿ ಶೋ ಅಲ್ಲಿ ದಿಲ್ದಾರಾಗಿದ್ದಾನೆ ಇಲ್ಲಿ ತನಕ ಅಂತಂದ್ರೆ ಅವ್ರು ವಿನ್ ಆಗಲೇಬೇಕು ಅಂತ ನಾವು ಓಟ್ ಹಾಕ್ತಿದೀವಿ ಮೇಡಮ್. ಅದಲ್ಲದೇನೆ ನಮ್ಮ ಕಡೆ ಅಂದರೆ ಉತ್ತರ ಕರ್ನಾಟಕ ಜನತೆ ಇವತ್ತು ಆಯಿತಾ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಹನುಮಂತನ ಬಗ್ಗೆ ಆಯಿತಾ ಪ್ರಚಾರ ಮಾಡ್ತಿದ್ದೀವಿ, ಪ್ರಮೋಟ್ ಮಾಡ್ತಿದ್ದೀವಿ. ಹಾಗಾಗಿ ನಾವು ಹನುಮಂತನ ಹೇಗಾದರೂ ಮಾಡಿ ಗೆಲ್ಲಿಸ್ಬೇಕು ಅನ್ನೋದು. ಯಾಕೆಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವತ್ತಿಗೂ ಕೂಡ ನಾವು ಬಟ್ಟೆಗೆ ನಾವು ಮರ್ಯಾದೆ ಕೊಟ್ಟೋರೇ ಅಲ್ಲ. ನಮ್ಗೆ ಹೀಗೇ ಇರಬೇಕು, ಬಟ್ಟೆ ತುಂಬ ಟಿಪ್ ಟಾಪ್ ಆಗಿರಬೇಕು, ಪರ್ಫ್ಯೂಮ್ ಹಾಕೋಬೇಕು, ಆಯಿತಾ, ಒಟ್ಟು ಒಳ್ಳೆ ಶೂ ಹಾಕೋಬೇಕು, ಒಳ್ಳೆ ನಾವು ಯಾವತ್ತೂ ಯೋಚನೆ ಮಾಡೋರಲ್ಲ ಮೇಡಮ್, ಆಯಿತಾ. ನನಗೂ ಕೂಡ ಆಯಿತಾ ಅರವತ್ತರಿಂದ ಎಪ್ಪತ್ತು ಎಕರೆ ಜಮೀನಿದೆ ಮೇಡಮ್ ನನಗೆ. ನಾನು ಇವತ್ತು ಕೂಡ ಒಬ್ಬ ಸಾಮಾನ್ಯವಾಗಿ ಅಡ್ಡಾಡ್ತಾ ಇರ್ತೀನಿ. ಹಾಗಾಗಿ ನಾವು ಹನುಮಂತನ ವಿನ್ ಮಾಡಿಸ್ಬೇಕು ಅಂತ ನಾವು ತುಂಬ ನಾವು ಪ್ರಮೋಟ್ ಮಾಡಿ ಓಟ್ಗಳು ಹಾಕ್ತಾಯಿದ್ವಿ. ನಮ್ಮದು ನಮ್ದು ಇಷ್ಟೇ, ನಮ್ಮದು ಅಜೆಂಡಾ ಇಷ್ಟೇ. ಒಬ್ಬ ಸಾಮಾನ್ಯನೂ ಕೂಡ ಬಿಗ್ ಬಾಸ್ ಮನೇಲಿ ಹೋಗಿ ವಿನ್ ಆಗ್ಬೋದು ಅನ್ನೋದನ್ನು ನಮ್ಮ ಕರ್ನಾಟಕ ಜನತೆಗೆ ತೋರಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ನನಗೆ ನಿಜವಾಗೂ ಕೇಳಿ ಶಾಕ್ ಆದೆ ನಾನು. ಅಂದರೆ ನಮ್ಮ ಜನ ಹೆಂಗೆ ಅಂದರೆ ಅದಕ್ಕೆ ಹೇಳೋದು ಹೆಂಗೆ ಗೊತ್ತಾ, ಕರ್ನಾಟಕದವ್ರದ್ದು ಗತ್ತೇನಿದೆ ಅದು ಹಂಗೆ, ಅದು ಅದ್ರ ಬಗ್ಗೆ ಮಾತನಾಡಂಗೆ ಇಲ್ಲ. ಅವ್ರು ಯಾರನ್ನಾದ್ರೂ ಕೈ ಎತ್ತಬೇಕು ಅಂದ್ಕೊಂಡ್ರೆ ನಿಜವಾಗ್ಲೂ ಅವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತಾರೆ, ಅಂಥವ್ರನ್ನ ಹೀರೋ ಮಾಡೇ ಮಾಡ್ತಾರೆ. ಅದು ನಮಗೆ ಗೊತ್ತಿರೋ ವಿಷಯನೇ. ಹಾಗಾಗಿ ನನಗೆ ಖುಷಿಯಾಗೋಯ್ತು, ಹೌದಲ್ವಾ? ತುಂಬ ಶೋಕಿ ಮಾಡುವರ ಮಧ್ಯೆ ಒಬ್ಬ ಸಾಮಾನ್ಯ ಮನುಷ್ಯ ಸಾಮಾನ್ಯ ಬಟ್ಟೆಯಲ್ಲಿ ಅವನು ಬಿಗ್ ಬಾಸ್ ಮನೇಲಿ ಇದ್ದು ದಿಲ್ದಾರಲ್ಲಿ ಹೋಗ್ತಾನೆ ಅಂದರೆ ಆಯಿತಾ, ನಿಜವಾಗ್ಲೂ ಅದು ಹೆಮ್ಮೆ, ನಮಗೆ ನಮಗೆ ಹೆಮ್ಮೆ ಅಲ್ವಾ, ಅದು ನಮಗೆ ಖುಷಿ ಅಲ್ವಾ ಅದು. ಒಟ್ಟಾರೆಯಾಗಿ ಅವ್ರು ಹೇಳುವ ವಿಷಯದಲ್ಲೂ ನ್ಯಾಯ ಇದೆ ತಾನೆ. ನಮ್ಮ ಉತ್ತರ ಕರ್ನಾಟಕದ ಜನತೆ ನಿಜವಾಗ್ಲೂ ಕೂಡ ಹನುಮಂತನ ಗೆಲ್ಲಿಸ್ಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ನಿಜವಾಗ್ಲೂ ಅದು ಗ್ರೇಟ್ ಅಂತೀನಿ ನಾನು. ಅದ್ರಲ್ಲಿ ನಾನೇನು ಹೇಳ್ತೀನಿ ಅಂದರೆ, ತ್ರಿವಿಕ್ರಮ್ ಆಗಲಿ ಮತ್ತು ಮೋಕ್ಷಿತ ಆಗಲಿ ಗೆಲ್ಲಬಾರ್ದು ಅನ್ನೋದಲ್ಲ ನಂದು, ಅವರು ಕೂಡ ಗೆಲ್ಲಬೇಕು. ಒಟ್ಟಾರೆಯಾಗಿ ಗ್ರಾಮೀಣ ಪ್ರತಿಭೆ ಆಗಿರುವಂಥ ಹನುಮಂತನ ಮೇಲೆ ನಮ್ಮ ಕರ್ನಾಟಕದ ಕೃಪೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಓಟಿನ ಸುರಿಮಳೆಯನ್ನು ನಮ್ಮ ಹನುಮಂತಗೆ ಸುರಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ಹನುಮಂತನ ಒಂದು ಉತ್ತರ ಕರ್ನಾಟಕದ ಹುಲಿ ಅಂತ ಏನು ಕರೀತಾರೆ, ಉತ್ತರ ಕರ್ನಾಟಕದ ಜನತೆಗೆ ಸೀಮಿತವಾಗಿ ನೋಡ್ತಾ ಇಲ್ಲ ಹನುಮಂತನ. ನಮ್ಮ ಕರ್ನಾಟಕದ ಜನತೆ ಅವನ್ನ ಒಬ್ಬ ಮನೆ ಮಗನ ಥರ ನೋಡ್ತಾ ಇದ್ದಾರೆ. ಕಾರಣ ಇಷ್ಟೇನೆ, ಸಿಂಪಲ್ ಬದುಕೋನು ಕೂಡ ಏನು ಬೇಕಾದರೂ ಅಚೀವ್ ಮಾಡ್ಬೋದು ಅನ್ನೋದನ್ನ ಒಂದು ತೋರಿಸ್ಕೊಡ್ತಾ ಇದ್ದಾರೆ ಹನುಮಂತು. ಅಂದರೆ ಒಬ್ಬ ಮನುಷ್ಯ ಸಿಂಪಲ್ ಆಗೂ ಕೂಡ ಹಿಂಗೆಲ್ಲ ಬದುಕ್ಬೋದು, ಆಯ್ತಾ. ಅವನು ಇಲ್ಲಿವರೆಗೂ ಕೂಡ ಯಾರನ್ನು ಅಟ್ರಾಕ್ಟ್ ಮಾಡೋಕ್ಕಾಗಲಿ, ಯಾರನ್ನು ಆಯ್ತಾ ನಾನು ಈಗ ಇದೀನಿ ಅಂತ ತೋರಿಸ್ಕೊಳಕ್ಕಾಗಲಿ ಅವನು ಏನೂ ಮಾಡಲಿಲ್ಲ, ಆಯ್ತಾ. ಆ ಸಿಂಪಲ್ ಜೀವನದಲ್ಲಿ ಇದ್ದು ಒಬ್ಬ ಮನುಷ್ಯ ಟ್ರೋಫಿನ ಕೈಲಿ ಹಿಡ್ಕೊಳ್ತಾನೆ ಅಂದರೆ ಅದು ಇನ್ಯಾರಿಗೋ ಸ್ಫೂರ್ತಿ ಆಗ್ಬೋದು ಅನ್ನೋದಕ್ಕೋಸ್ಕರವಾಗಿ ಉತ್ತರ ಕರ್ನಾಟಕ ಜನತೆ ಕಂಕಣ ಕಟ್ಕೊಂಡು ರೆಡಿಯಾಗಿದ್ದಾರೆ ಹನುಮಂತನ ಗೆಲ್ಸೋಕ್ಕೆ ಅನ್ನೋದು ಗೊತ್ತಾಗ್ತಾ ಇದೆ ನನಗೆ. ಅವ್ರು ಹೇಳಿದ್ದು ನೋಡಿ ನನಗೂ ಖುಷಿ ಆಯ್ತು. ಯಾಕೆಂದ್ರೆ ಅಕ್ಕ ಮೇಡಮ್ ನಿಮಗೆ ಗೊತ್ತಾಗಲ್ಲ ಮೇಡಮ್, ಹನುಮಂತನ ವಿನ್ ಮಾಡೋದ್ರಿಂದ ನಮಗೆ ಒಂದು ಘನತೆ ಮೇಡಮ್, ಸಾಮಾನ್ಯ ಮನುಷ್ಯನು ಕೂಡ ಏನು ಬೇಕಾದರೂ ಅಚೀವ್ ಮಾಡ್ಬೋದು ಅನ್ನೋದನ್ನ ನಾವು ತೋರಿಸ್ಕೊಟ್ಟಂಗಾಗುತ್ತೆ ಮೇಡಮ್ ಅಂದರು. ಓಕೆ, ನಾನು ಹೇಳೋದು Trivikram ಬಗ್ಗೆ ಆಗಲಿ ಮೋಕ್ಷಿತ ಬಗ್ಗೆ ಆಗಲಿ ಅವರನ್ನು ವಿನ್ ಆಗಬೇಕು ಅಂತ ಜನ ಯಾಕೆ ಬೇಡ್ಕೊಳ್ತಾ ಇದ್ದಾರೆ ಅಂದರೆ ಅವರ ಒಂದು ಆಯಿತಾ ರಿಯಾಲಿಟಿಗೆ. ಅಂದರೆ ಮೋಕ್ಷಿತ ತುಂಬ ಆಯಿತಾ ಆನೆಸ್ಟ್ ಆಗಿದ್ದರು, ತುಂಬ ಸಾಮಾನ್ಯಳಂತೆ ಬದುಕಿದ್ದಾಳೆ ಬಿಗ್ ಬಾಸ್ ಮನೇಲಿ, ಹಾಗಾಗಿ ಮೋಕ್ಷಿತ ಕೂಡ ವಿನ್ ಆಗಲಿ ಅಂತ ಇದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬಂದರೆ ತ್ರಿವಿಕ್ರಮ್ ಕೂಡ ಒಳ್ಳೆ ರೀತಿಲಿ ಗೇಮ್ ಆಡಿದ್ದಾರೆ ಅನ್ನೋದು ಆಯಿತಾ. ಇಲ್ಲಿ ತ್ರಿವಿಕ್ರಮ್ ಆಗಲಿ ಮೋಕ್ಷಿತ ಆಗಲಿ ಅವರು ರನ್ನರ್ ಅಪ್ ಆಗ್ತಾರೆ ಅನ್ನೋದು ನಮ್ಮ ಕರ್ನಾಟಕ ಜನತೆಯ ಮಾತು. ಹೌದು, ಅಂದರೆ ಸೆಕೆಂಡು ತರ್ಡು ಬರ್ಬೋದು ಮೋಕ್ಷಿತ ಮತ್ತು ನಮ್ಮ ತ್ರಿವಿಕ್ರಮ್ ಅವರು ತರ್ಡು ಮತ್ತು ಸೆಕೆಂಡ್ ಬರ್ಬೋದು. ಫಸ್ಟ್ ವಿನ್ನರ್ ಏನಿದ್ರು ಹನುಮಂತ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದು ಎಷ್ಟು ಜನಕ್ಕೆ ಆಯಿತಾ ಇಷ್ಟ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಹನುಮಂತನ ಅಲೆ ಜೋರಾಗಿ ಹಬ್ಬಿದೆ ಅಂತಲೇ ಹೇಳ್ಬೋದು. ಯಾರಿಗೆ ಈ Bigg Boss Kannada season eleven trophy ಸಿಗುತ್ತೆ ಅಂತೇಳಿ ಇನ್ನು ಟೂ ಡೇಸ್ ವೆಯ್ಟ್ ಮಾಡಿದರೆ ನಮಗೆಲ್ಲರಿಗೂ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಹನುಮಂತನ ಗೆಲ್ಸೋಕೆ ನಮ್ಮ ಉತ್ತರ ಕರ್ನಾಟಕ ಜನತೆ ಕಂಕಣ ಕಟ್ಕೊಂಡು ನಿಂತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಯಾರೇ ವಿನ್ ಆದರೂ ಕೂಡ ನಾನಂತೂ ತುಂಬ ಖುಷಿ ಪಡ್ತೀನಿ. ಬಾಯ್ ಬಾಯ್.